Hi friends, welcome back to my channel. ಇವತ್ತು ಮನೆಯಲ್ಲೇ ಸಿಗುವಂಥ ಉಪ್ ಪದಾರ್ಥಗಳನ್ನ ಬಳಸ್ಕೊಂಡು ಗ್ಲೋಯಿಂಗ್ ಫೇಸ್ ಪ್ಯಾಕ್ನ ಹೇಗೆ ತಯಾರಿಸ್ಕೊಳ್ಳೋದು ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಬನ್ನಿ, ಇದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ತೀನಿ. ಮೊದಲಿಗೆ ಕಡಲೆ ಹಿಟ್ಟು ಮತ್ತು ಹಾಲು ಪೌಡ್ರು. ಹಾಲು ಪೌಡ್ರು ಇಲ್ಲ ಅನ್ನೋರು ಹಾಲನ್ನೇ ಬಳಸ್ಕೋಬೋದು. ಮತ್ತು ನಿಂಬೆಹಣ್ಣು ಅರ್ಧ ಹೋಳು ತೊಗೊಂಡಿದ್ದೀನಿ, ಮತ್ತು ಸನ್ರೈಸ್ ಕಾಫಿ ಪುಡಿ ಮತ್ತು ಮೈ ಅರಿಶಿನ ತೊಗೊಂಡಿದ್ದೀನಿ. ಇದನ್ನು ಬಳಸಿದ್ರೆ ತುಂಬ ಒಳ್ಳೆಯದು. ಅದಕ್ಕೆ ಗೋಪುರಂ ಅವ್ರದ್ದು ಮೈ ಅರಿಶಿನ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ನೀರು. ಫಸ್ಟು ಕಡಲೆ ಹಿಟ್ಟು ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತೊಗೊತಾ ಇದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿ ಕ್ವಾಂಟಿಟಿಲಿ ಬೇಕು ನೀವು ಅಷ್ಟನ್ನು ನೀವು ತೊಗೋಬೇಕಾಗುತ್ತೆ. ನಾನು ಮತ್ತು ಫೇಸ್ಗೆ ಮತ್ತು ಕತ್ತಿಗೆ ಮಾತ್ರ ಎಷ್ಟು ಬೇಕೋ ಅಷ್ಟು ತೊಗೋತಾ ಇದ್ದೀನಿ. ನೆಕ್ಸ್ಟು ಒಂದೆರಡು ಟೇಬಲ್ ಸ್ಪೂನಷ್ಟು ನಾನು ಹಾಲು ಪೌಡ್ರನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಬೇಕು ಅಂದರೆ ಹಾಲನ್ನ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ನಾನು ಗೋಪುರಂ ಅವ್ರದ್ದು ಮೈ ಅರಿಶಿನ ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ನಾನು ಹಾಕ್ಕೊತಾ ಇದ್ದೀನಿ. ಮತ್ತು ಸನ್ರೈಸ್ ಕಾಫಿ ಪುಡಿನ ಹಾಕ್ಕೊತಾ ಇದ್ದೀನಿ, ಮುಕ್ಕಾಲು ಭಾಗದಷ್ಟು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಒಂದು ಐದರಿಂದ ಆರು ಹನಿ ನಿಂಬೆಹಣ್ಣು ರಸನ ಹಿಂಡ್ಕೊತಾ ಇದ್ದೀನಿ. ಇದನ್ನೆಲ್ಲನೂ ಹಾಕ್ಕೊಂಡು ನೀಟಾಗಿ ಎಷ್ಟು ಬೇಕೋ ಅಷ್ಟು ಅದಕ್ಕೆ ನೀವು ನೀರನ್ನು ಮಿಕ್ಸ್ ಮಾಡ್ಕೊತ, ತುಂಬ ಗಟ್ಟಿಗೂ ಮಾಡ್ಕೊಬಾರ್ದು, ತುಂಬ ತೆಳ್ಳಗೂ ಮಾಡ್ಕೊಬಾರ್ದು, ಮೀಡಿಯಮಲ್ಲಿ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಗಂಟಿಲ್ದಿರೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ನೋಡಿ, ಈ ರೀತಿ ಇಷ್ಟ ಅದಕ್ಕೆ ನೀವು ಮಿಕ್ಸ್ ಮಾಡ್ಕೊಬೇಕು ನೀಟಾಗಿ. ನೆಕ್ಸ್ಟ್ ಇದನ್ನು ಮುಖ ತೊಳ್ಕೊಂಡು ಬಂದು ಫೇಸ್ ವಾಶ್ ಆದಮೇಲೆ ನೀವು ಫೇಸ್ ಪ್ಯಾಕ್ನ ಯಾವಾಗಲೂ ಯೂಸ್ ಮಾಡಬೇಕು. ನೀವು ಯಾವುದೇ ಫೇಸ್ ಪ್ಯಾಕ್ ಹಾಕಿದ್ರೂ ನೀವು ಡ್ರೈ ಫೇಸ್ಗೆ ಯಾವತ್ತೂ ಅಪ್ಲೈ ಮಾಡಬಾರ್ದು. ಫೇಸ್ ವಾಶ್ ಮಾಡ್ಕೊಂಡು ಬಂದೇ ಅಪ್ಲೈ ಮಾಡಬೇಕು. ಈ ರೀತಿ ನಿಧಾನವಾಗಿ ಎಲ್ಲ ಕಡೆ ಹಾಕ್ಕೊಳ್ಳಿ. ಕಣ್ಣಿಗೆ ಮತ್ತು ಕಣ್ಣು ಕೆಳಗಡೆ ಮಾತ್ರ ಹಾಕೋಬೇಡಿ. ಏನಕ್ಕಂದರೆ ಕಣ್ಣು ಈ ಥರ ನೀವು ಮಿಟ್ಕಿಸ್ತಾ ಇದ್ದಾಗ ಫುಲ್ ನೆರಿಗೆ ಬಂದ್ಬಿಡುತ್ತೆ ಕಣ್ಣು ಕೆಳಗಡೆ. ಅದಕ್ಕೋಸ್ಕರ ಕಣ್ಣು ಕೆಳಗಡೆ ಹಾಕೋಬೇಡಿ. ಫುಲ್ ಫೇಸ್ಗೆ, ಕತ್ತಿಗೆಲ್ಲ ಹಾಕ್ಕೊಳ್ಳಿ. ಬೇಕು ಅಂದರೆ ನೀವು ಕೈಗೆ, ಕಾಲಿಗೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ನಾನು ಫೇಸಿಗೆ ಮಾತ್ರ ಇವತ್ತು ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಲಿ ತೊಗೊಂಡು ಕಾಲಿಗೆ, ಕೈಗೆ ಎಲ್ಲದಕ್ಕೂ ಅಪ್ಲೈ ಮಾಡ್ಬೋದು. ಫುಲ್ ಟ್ಯಾನ್ ರಿಮೂವ್ ಮಾಡುತ್ತೆ ಮತ್ತು ಗ್ಲೋ ಬರುತ್ತೆ. ಒಂದು ದಿನ ಮುಂಚಿತವಾಗಿ ಎಲ್ಲೇ ಹೊರಗಡೆ ಹೋಗಬೇಕು ಅಂದರೆ ನೀವು ಯಾವ್ದಾದ್ರು ಫಂಕ್ಷನ್ಸ್ ಇದ್ದರೆ ಒಂದು ದಿನ ಮುಂಚಿತವಾಗಿ ಇದನ್ನು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಇವತ್ತೇ ಫಂಕ್ಷನ್ ಇದು ಇವತ್ತೇ ಅಪ್ಲೈ ಮಾಡ್ಕೊಂಡು ನೀವು ಹೊರಗಡೆ ಹೋದರೆ ಅದನ್ನು ಫೇಸ್ ವಾಶ್ ಆದಮೇಲೆ ಬಿಸಿಲಿಗೆ ಫುಲ್ ಮುಖ ಎಲ್ಲ ಕಪ್ಪಾಗ್ಬಿಡುತ್ತೆ. ಅದಕ್ಕೆ ಈ ರೀತಿ ಎಲ್ಲ ಅಪ್ಲೈ ಮಾಡ್ಕೊಂಡಾದಮೇಲೆ ಒಂದು ತರ್ಟಿ ಮಿನಿಟ್ಸ್ ಇಲ್ಲ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ನೀವು ಡ್ರೈ ಆಗುತ್ತೆ. ಆಮೇಲೆ ನೀವು ನಿಧಾನವಾಗಿ ವಾಶ್ ಮಾಡ್ಕೊಂಡು ಬನ್ನಿ. ನೋಡಿ, ಈ ಥರ ಫೇಸ್ ಗ್ಲೋ ಬಂದಿದೆ. ನಾನು ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಗ್ಲೋ ಬರುತ್ತೆ. ಒಂದಿನ ಮುಂಚಿತವಾಗಿ ಮಾಡಿ ನೋಡಿ, ಟ್ರೈ ಮಾಡಿ, ಸೂಪರಾಗಿ ರಿಸಲ್ಟ್ ಕೊಡುತ್ತೆ. ಫೇಸಲ್ಲಿರೋ ಟ್ಯಾನೆಲ್ಲ ರಿಮೂವ್ ಮಾಡುತ್ತೆ. ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.